ರೈತರ ವಿರೋಧಿ ಸರ್ಕಾರಕ್ಕೆ, ರೈತರ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ.
ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸರ್ಕಾರಕ್ಕೆ ಧಿಕ್ಕಾರ. ಸರ್ಕಾರಕ್ಕೆ ಧಿಕ್ಕಾರ. ಎಲ್ಲಿವರೆಗೆ ಹೋರಾಟ? ರೈತರ ಸರ್ಕಾರಿ, ರೈತರ ವಿರೋಧ ಸರ್ಕಾರಕ್ಕೆ, ರೈತರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು. ಬೇಕೇ ಬೇಕು. ಏನೇ ಬರಲಿ.
ರೈತ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಸರ್ಕಾರಕ್ಕೆ ಧಿಕ್ಕಾರ.
ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ.
ಮುಗಿಸು ಮುಗಿಸು ನೋಡೋಣ.
ಹೋರಾಟ, ಹೋರಾಟ, ಗೆಲ್ಲುವವರೆಗೆ ಹೋರಾಟ. ರೈತ ವಿರೋಧಿ ಸರ್ಕಾರಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ, ದೇವೇಗೌಡ ಅವರಿಗೆ,
ಅಭಿವೃದ್ಧಿ ವಿರೋಧಿ ಸರ್ಕಾರಕ್ಕೆ ಏಕೆ ಬೇಕು?
ನ್ಯಾಯ ಬೇಕು.
ಏಕೆ ಬೇಕು?
ನ್ಯಾಯ ಬೇಕು.
ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ?
ಒಗ್ಗಟ್ಟಿರಲಿ. ಅನ್ಯಾಯ ಮಾಡಿದ ಸರ್ಕಾರಕ್ಕೆ, ಅನ್ಯಾಯ ಮಾಡಿದ ಸರ್ಕಾರಕ್ಕೆ. ಧಿಕ್ಕಾರ, ಧಿಕ್ಕಾರ.
ರಾಜ್ಯದಾಗ ಪರೀಕ್ಷಾ ಸಮಯ, PUC, ಅದ್ರ ಹಿಂದೆನೇ SSLC exam start ಆಗ್ತಾವೆ.
ಏನು ಶಕ್ತಿ ಯೋಜನೆಯಿಂದ ಬಸ್ಸಿನ್ಯಾಗ ವಿದ್ಯಾರ್ಥಿಗಳಿಗೆ ಬಸ್ ಹತ್ತಲಾರ್ದಂಥ ಪರಿಸ್ಥಿತಿ ಐತಿ ಇವತ್ತು. ಇವತ್ತೇನಾರ ವಿದ್ಯಾರ್ಥಿಗಳು ಬಸ್ ಹತ್ತಲಾರ್ದಂಗಾಗಿ ಅವರು ಪರೀಕ್ಷಾ ಕೇಂದ್ರ ತಲುಪಲಾರ್ದಂಗೆ ಆತಂದ್ರೆ ಇದಕ್ಕೆ ರಾಜ್ಯ ಸರ್ಕಾರನ ನೇರ ಹೊಣೆ ಆಗುತ್ತೆ. ನಮ್ಮದು ಬೇಡಿಕೆ ಏನಂದ್ರೆ ಎಕ್ಸಾಮ್ ಮುಗಿಯೋ ಮಟ್ಟ ಒಂದು ವಿಶೇಷ ಬಸ್ಗಳನ್ನು ಓಡಿಸ್ಬೇಕು ವಿದ್ಯಾರ್ಥಿಗಳ ಸಲುವಾಗಿ. ಅದು ಆಗಲೇ ಇಲ್ಲ ಅಂತಂದ್ರೆ ನೀವು ಏನು ಶಕ್ತಿ ಯೋಜನೆ ಮಾಡಿರಿ, ಎಕ್ಸಾಮ್ ಮುಗಿಯೋ ಮಟ್ಟ ಅದನ್ನು ಸ್ಥಗಿತ ಇಡ್ರಿ, ಆ ಬಸ್ಗಳನ್ನು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂಥ ವ್ಯವಸ್ಥೆ ಮಾಡಿರಿ. ಇದನ್ನು ನಾವು ರಾಜ್ಯಪಾಲರಿಗೆ ಮನವಿ ಕೊಟ್ಟಿವಿ. ಅವರು ಮಧ್ಯಪ್ರವೇಶ ಮಾಡಿ ರಾಜ್ಯ ಸರ್ಕಾರಕ್ಕೆ ಇದನ್ನು ಮಾರ್ಗದರ್ಶನ ಮಾಡ್ಬೇಕಂತ ಹೇಳಿ ರಾಜ್ಯಪಾಲರನ್ನ ಕೇಳ್ಕೊಂಡಿವಿ. ಅದ್ರ ಜೊತೆಗೆ ನಮ್ಮ ಜಿಲ್ಲಾ ಗದಗ ಜಿಲ್ಲಾ ಒಳಗೆ ಇವರು ಏನು ದಿಲ್ಲಿ ಮಠ ಹೋದರು, ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಹೇಳಿ. ಮತ್ತು ನಾವು ಗದಗಲಿಂದ ಒಂದು 500 ಕೋಟಿ ರೂಪಾಯಿ ವರ್ಷ ತೆರಿಗೆ ಕಟ್ತೀವಿ. ನಮಗೆ ಕೊಟ್ಟಿದ್ದು ಇವ್ರು ಭಾಳ ಅಂದ್ರೆ ಒಂದು 20 ಕೋಟಿ ರೂಪಾಯಿದ್ದು ಏನು ಘೋಷಣೆ ಮಾಡ್ಯಾರ ಯೋಜನೆಗಳನ್ನು ಇವನ್ನ. ಅದನ್ನು ಬಿಟ್ಟರೆ ಉಳ್ದಿದ್ದು ರೊಕ್ಕ ಮತ್ತು ನಮ್ಮ ತೆರಿಗೆ ಮೇಲೆ ನಮ್ಮ ಹಕ್ಕು ಇರಂಗಿಲ್ಲ. ಮೊದಲು ನಮ್ಮ ಜಿಲ್ಲಾ ಹಿಂದುಳಿದೈತಿ, ಅದನ್ನು ಅಭಿವೃದ್ಧಿ ಪಡ್ಸೋಕೆ ವಿಶೇಷ ಪ್ಯಾಕೇಜ್ ಘೋಷಣೆ ಆಗಬೇಕು. ಏನು ನಾವು ಕಟ್ಟಿದಂಥ ದುಡ್ಡು ಇನ್ನೂ ಒಂದು 400-500 ಕೋಟಿ ರೂಪಾಯಿ ಇವ್ರ ಕಡೆ ಜಮಾ ಐತಿ, ಅದನ್ನು ನಮ್ಮ ಜಿಲ್ಲಾಕ್ಕೆ ಉಪಯೋಗಿಸ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತೀವಿ.
ಮತ್ತೇನು ಹಿಂಬರ್ಕಿ ನಡಿಗೆ ಮಾಡಿದ್ರಿ, ಏನು ವಿಶೇಷ?
ಇವತ್ತು ನಾವು ಹಿಂಬರಿಕೆ ಯಾಕೆ ನಡೆದ್ವಿ ಅಂದ್ರೆ ರಾಜ್ಯ ಸರ್ಕಾರ ಹಿಂದೆ ಹೊಂಟೈತಿ ಅಂತೇಳಿ ತೋರ್ಸಕ್ಕೆ. ನಮ್ಮ ಜಿಲ್ಲೆಗೆ ವಿಶೇಷವಾಗಿ ಏನೂ ಮಾಡಲಾರ್ದ ಇವತ್ತು ನಮ್ಮ ಅಭಿವೃದ್ಧಿ ಹಿಂದೆ ಹೊಂಟೈತಿ. ಏನು ನಮ್ಮ ಜೋಡಿ ಆದಂಥ ಜಿಲ್ಲೆಗಳು ಭಾಳ ಅಭಿವೃದ್ಧಿ ಹೊಂದ್ಯಾವ, ನಾವು ಇನ್ನೂ ಏನೂ ಆಗೇ ಇಲ್ಲ. 25-26 ವರ್ಷ ಆತು ನಮ್ಮ ಜಿಲ್ಲಾ ಆಗಿ, ಏನೂ ಅಭಿವೃದ್ಧಿ ಆಗಿಲ್ಲ. ನಮ್ಮಲ್ಲಿ ನೀರಾವರಿ ಇಲ್ಲ, ಕೈಗಾರಿಕೆ ಇಲ್ಲ. ಅಂಥ ಕೆಟ್ಟ ಟೈಮ್ನಾಗೂ ಕೂಡ ಇವರು ನಮ್ಮ ಬಜೆಟ್ನಾಗ ಏನೂ ಕೊಡಂಗಿಲ್ಲ ಅಂತಂದ್ರೆ ನಿಜವಾಗ್ಲೂ ನಮ್ಮ ಜಿಲ್ಲಾ ಹಿಂದೆ ಹೊಂಟೈತಿ ಅನ್ನೋದು ತೋರ್ಸೋ ಸಂಬಂಧ ಇವತ್ತು ನಾವು ಹಿಂಬರಿಕೆ ನಡೆದ್ವಿ.